ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಚೌಡವ್ವ ಸಿಂಗಾರಮ್ಮನ ನೋಡಿ, ಇವಳು ಬಂಗಾರು ಅಲ್ಲ, ನಮ್ಮ ಮನೆನ ಹಾಳು ಮಾಡೋಕೆ ಬಂದಿರೋ ಸಿಂಗಾರು ಅಂತ ಜೋರಾಗಿ ಹೇಳ್ತಾರೆ. ಆಗ ಸಿಂಗಾರಮ್ಮಂಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಮನೆಯವರೆಲ್ಲರಿಗೂ ಕೂಡ ಚೌಡವ್ವ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ singaramma ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಆಗ ಚೌಡವ್ವ, ನೀನಿನ್ನೂ ಬದುಕಿದೀಯಾ, ನನ್ನ ಬಂಗಾರು ಎಲ್ಲಿ ಅಂತ ಕೇಳ್ತಾ ಇರ್ತಾರೆ. ಆಗ singaramma ತಾನು ಕಂಡಿದ್ದು ಕನಸು ಅಂತ ನೆನ್ಪು ಮಾಡ್ಕೊಳ್ತಾರೆ. ದೇವ್ರ ಮುಂದೆ ಕೂತ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ಳೋ ರೀತಿ ನಾಟಕನ ಮಾಡ್ತಾ ಇರ್ತಾರೆ. ಚೌಡವ್ವನ ನೋಡಿ, ನನ್ನ ಏನಾದರೂ ಅವ್ವ ನೋಡಿದ್ರೆ ನಿಜವಾಗ್ಲೂ ನನ್ನನ್ನು ಕಂಡಿಡಿತಾಳೆ, ಏನು ಮಾಡೋದಪ್ಪ ದೇವ್ರೇ ದೇವ್ರೇ ಅಂತ ಬೇಡ್ಕೊಳ್ತಾ ಇರ್ತಾರೆ. ಆಗ ಚೌಡವ್ವ ಅವರು ಮಗುನ ನೋಡಿ, ವಸು ಚೆನ್ನಾಗಿದ್ಯಾ ತಾನೇ, ಮಗು ಮತ್ತೆ ನೀನು ಈ ಮಳೆಗಾಲದಲ್ಲಿ ತುಂಬಾನೇ ಬೆಚ್ಚಗಿರ್ಬೇಕು, ನಾನು ಎಣ್ಣೆನ ಕಾಯಿಸ್ಕೊಂಡ್ಬಂದಿದ್ದೀನಿ, ಡ್ರೈವರು ಗಾಡಿನಲ್ಲಿ ಇಟ್ಟಿದ್ದಾನೆ, ಚೌಕ ಬಟ್ಟೆ ಹತ್ತಿ ಬಟ್ಟೆ ಎಲ್ಲಾನು ತಗೊಂಡು ಬಂದಿದ್ದೀನಿ, ಮಗುಗೆ ಹಾಕು, ನೀನು ಮತ್ತೆ ಮಗು ಇಬ್ಬರೂ ಕೂಡ ಆರೋಗ್ಯವಾಗಿ ಚೆನ್ನಾಗಿರಿ ಅಂತ ಹೇಳ್ತಾರೆ. ಆಗ kanti ಅವರು, ಯಾಕಜ್ಜಿ ಹಾಕು ಅಂತ ಹೇಳ್ತಾ ಇದೀಯಾ, ನೀನಿರಲ್ವಾ ಬಾಣಂತನ ಮಾಡೋದಿಕ್ಕೆ ಅಂತ ಕೇಳ್ತಾರೆ. ಆಗ ಚೌಡವ್ವ, ಇಲ್ಲ ಊರಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ singaramma ಈ ಮುತ್ತಿಗೆ ಹೋಗ್ಲಿಲ್ವಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚೌಡವ್ವಂಗೆ ಊರಿಂದ ಫೋನ್ ಬರುತ್ತೆ. ಆಗ ಚೌಡವ್ವ ಫೋನ್ ರಿಸೀವ್ ಮಾಡಿ, ನಾನು ಬರ್ತೀನಿ, ಇವತ್ತೇ ಬರ್ತೀನಿ, ಸರಿ ಆಯಿತು, ನಾನಿನ್ನ ಹೊರಡ್ತೀನಿ ಅಂತ ಹೇಳ್ತಾರೆ. ಈ ಬಂಗಾರು ಯಾಕೆ ಈ ಥರ ಮಾಡ್ತಿದ್ದಾಳೆ, ನನ್ನನ್ನು ಮಾತಾಡಿಸ್ಲೇ ಇಲ್ವಲ್ಲ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ sneha ಅವರು ಟೀನ ತೊಗೊಂಡು ಬರ್ತಾರೆ. ಆಗ ಚೌಡವರು, ನಾನು ಬಂಗಾರು ಜೊತೆ ಟೀನ ಕುಡಿತೀನಿ ಅಂತ ಹೇಳ್ತಾರೆ. ಆಗ kanti ಅವರು, ಅವ್ವ ನೀನು ನನ್ನ ಜೊತೆ ಒಂದ್ಸಲ ಕುಡಿ, ನಂತರ ಅವನ ಜೊತೆ ಕುಡಿ ಅಂತ ಹೇಳ್ತಾರೆ. ಆಗ ಚೌಡವ್ವ, ಅದು ನಿನ್ನ ವಯಸ್ಸಿಗೆ ಮಾತ್ರ ಸರಿ, ನಾನು ಬಂಗಾರ ಜೊತೆನೇ ಕುಡಿತೀನಿ ಅಂತ ಹೇಳ್ತಾರೆ. ಆದರೆ singaramma ಅಲ್ಲಿಂದ ಎದ್ದು ಬರೋದೇ ಇಲ್ಲ. ಬಂಗಾರ ಯಾಕೆ ಈ ರೀತಿ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ sneha ಅವರು, ಅಜ್ಜಿ ಅತ್ತೆ ಮೌನವ್ರತನ ಮುರಿಯಲ್ಲ ಅಂತ ಅನ್ಸುತ್ತೆ, ಮನೆಗೆ ಮತ್ತೆ ಮನೆಯವ್ರಿಗೆ ಒಳ್ಳೇದಾಗುತ್ತೆ ಅಂತ ಅಂದರೆ ಅವ್ವ ಏನು ಮಾಡೋಕ್ಕೂ ರೆಡಿ ಅಂತ kanti ಅವರು ಹೇಳ್ತಾರೆ. ಆಗ ಚೌಡವ್ವ, ಸರಿ ಆಯಿತು, ನಾನಿನ್ನ ಬರ್ತೀನಿ ಅಂತ ಸಿಂಗಾರಮ್ಮನ ಕಡೆನೆ ತಿರುಗಿ ತಿರುಗಿ ನೋಡ್ತಾ ಹೋಗ್ತಾರೆ. ಆಗ singaramma, ಹಬ್ಬ ಹೇಗೋ ಮುದುಕಿ ಹೋದ್ಲು, ನಾನಿನ್ನ ಬಚಾವಾದೆ ಅಂತ ಅನ್ಕೊಳ್ತಾ ಇರ್ತಾರೆ. ಆಗ ಚೌಡವ್ವ puttakkana ಮನೆಗೆ ವಸುಗೆ ಹೆರಿಗೆ ಮಾಡಿಸಿದ್ದಕ್ಕೆ ಹೂವು, ಸೀರೆ ಮತ್ತೆ ಬಳೆನ ಪುಟ್ಟಕ್ಕನಿಗೆ ಕೊಡೋದಿಕ್ಕೆ ಅಂತ ಬಂದಿರ್ತಾರೆ. ಆಗ puttakka, ಇದೆಲ್ಲ ಯಾಕೆ ಅಮ್ಮವ್ರೆ ನನ್ಗೆ, ವಸುನು ಕೂಡ ನನ್ನ ಮಗಳಿದ್ದಾಗೇನೆ, ಅಮ್ಮವ್ರೇನಾದ್ರೂ ಹೆರಿಗೆ ಮಾಡಿಸಿದ್ರೆ ನೀವು ಇದೇ ತರ ಮಾಡ್ತಿದ್ರಾ ಹೇಳಿ, ನನಗೆ ನನ್ನನ್ನು ಯಾಕೋ ನೀವು ಹೊರಗ್ನವ್ರ ತರ ನೋಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಚೌಡವ್ವ, ಬಿಡ್ತು ಅಂತ ಅನ್ನೋ, ನೀನು ಆ ಸಮಯದಲ್ಲಿ ವಸುಗೆ ಎರೆ ಮಾಡಿಸಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಏನು ಅನಾಹುತ ಆಗ್ತೈತೋ ಏನೋ ಅಂತ ಹೇಳ್ತಾರೆ. ಆಗ puttakka ಅವರು, ಅಮ್ಮೋರೆ ನೀವು ನನಗೆ ಫೋನ್ ಮಾಡಿದ್ದಕ್ಕೆ ತಾನೇ ಆ ಸಮಯದಲ್ಲಿ ನಾನು ಅಲ್ಲಿಗೆ ಹೋಗಿದ್ದು ಅಂತ ಹೇಳ್ತಾರೆ. ಆಗ ಚೌಡವ್ವ, ಹೌದು, ನಾನು ಬೇಸರದಲ್ಲಿ ಮಗು ಬಗ್ಗೆ ಯೋಚನೆ ಮಾಡ್ದೇನೆ ಊರಿಗೆ ಹೋಗ್ಬಿಟ್ಟೆ, ಆದರೆ ನೀನು ಸುಸೂತ್ರವಾಗಿ ಹೆರಿಗೆನ ಮಾಡಿಸಿದೀಯಾ, ಕಳ್ದೋಗಿರೋ ನನ್ನ ಮಗಳ ಸ್ಥಾನದಲ್ಲಿ ನಿನ್ನನ್ನು ನೋಡ್ತಾ ಇದ್ದೀನಿ puttakka, ನಮ್ಮ ಮನೆಗೆ ಬಂದಿರೋ ಮಹಾಲಕ್ಷ್ಮಿನ ಉಳಿಸ್ಕೊಟ್ಟು ತಾಯಿ ನೀನು, ತಗೋ puttakka, ಇಲ್ಲ ಅಂತ ಅನ್ಬೇಡ, ನಿನಗೆ ನನ್ನ ಮಾತಿ ಮೇಲೆ ಬೆಲೆ ಇದ್ದರೆ ತಗೊಳ್ತೀಯ ಅಷ್ಟೇ ಅಂತ ಹೇಳ್ತಾರೆ. ಆಗ puttakka ಅವರು ಏನು ಮಾತಾಡದೆ ಸುಮ್ಮನಿರ್ತಾರೆ. ಸರಿ ಬಿಡು, ನಾನು ನಿನ್ನನ್ನು ಮಗಳು ಅಂತ ಅನ್ಕೊಂಡಾಗೇನೆ ನೀನು ನನ್ನನ್ನು ಅವ್ವ ಅಂತ ಅಂದ್ಕೊಂಡಿರ್ಬೇಕಲ್ಲ, ಸರಿ ಆಯಿತು ನಾನಿನ್ನ ಹೋಗ್ತೀನಿ ಅಂತ ಹೇಳಿ ಎಲ್ಲನೂ ತಗೊಂಡು ಹೋಗ್ತಾ ಇರ್ತಾರೆ. ಆಗ puttakka ಅವರು, ಅಮ್ಮೋರೇ ನಿಂತ್ಕೊಳ್ಳಿ, ಕುಂಕುಮ ಕೊಡಲ್ವೇ ಅಂತ ಹೇಳ್ತಾರೆ. ಆಗ ಚೌಡವ್ವ ಅವರಿಗೆ ಖುಷಿ ಆಗುತ್ತೆ. ಆಗ puttakka ಅವ್ರಿಗೆ ಅರಿಶಿನ ಕುಂಕುಮನ ಇಟ್ಟು ಬಳೆ, ಹೂವು ಮತ್ತು ಸೀರೆ ತಗೊಂಡು ಬಂದಿರೋದೆಲ್ಲನೂ ಪುಟ್ಟಕ್ಕನಿಗೆ ಕೊಡ್ತಾರೆ. ಆಗ puttakka ಅವ್ರಿಗೆ ಚೌಡವ್ವ ಕೊಟ್ಟಿದ್ದನ್ನು ನೋಡಿ ತುಂಬಾನೇ ಸಂತೋಷ ಆಗುತ್ತೆ. ಜೊತೆಗೆ ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ತವ್ರ ಮನೆಯಿಂದ ಗಂಡನ ಮನೆಗೆ ಬಂದ ಮೇಲೆ ಕುಂಕುಮ ತಗೊಳ್ಳೋದನ್ನೇ ಮರ್ತೋಗ್ಬಿಟ್ಟಿದ್ದೆ. ನಮ್ಮವ್ವ ಬದುಕಿದಾಗ ಹಬ್ಬದಲ್ಲೂ ಕೂಡ ಒಂದೊಂದು ಕಳೆ ಇರ್ತಿತ್ತು. ನಾನು ತವ್ರ ಮನೆಗೆ ಹೋಗ್ತೀನಿ ಅಂತಂದ್ರೆ ಮಗಳು ಬರ್ತಾಳೆ ಅನ್ನೋ ಖುಷಿನೇ ಬೇರೆ ಆಗಿತ್ತು ನಮ್ಮವ್ವಂಗೆ. ನಮ್ಮವ್ವ 4 ಕಾಸು 3 ಕಾಸು ಕೂಡಿಟ್ಟು ಮಕ್ಳಿಗೆ ಏನಾದರೂ ತಗೋ ಅಂತ ಹೇಳಿ ಕೊಡ್ತಾಯಿದ್ರು. ಆ 3 ಕಾಸೆ ನಮ್ಮ ಪಾಲಿಗೆ 3 ಕೋಟಿ ಆಗಿರ್ತಿತ್ತು. ಈಗ ನಮ್ಮವ್ವನೇ ಬಂದಷ್ಟು ಸಂತೋಷ ಆಗ್ತೈತೆ, ನಿಮ್ಮನ್ನ ನೋಡಿದ್ರೆ ನಮ್ಮವ್ವನೇ ನೆನಪಾಗ್ತಿದ್ದಾರೆ ಅಂತ puttakka ಅವರು ಹೇಳ್ತಾರೆ. ಆಗ ಚೌಡವ್ವ ಅವರು ಪುಟ್ಟಕ್ಕನ ಕಣ್ಣೀರನ್ನ ಒರೆಸಿ ಪುಟ್ಟಕ್ಕನಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದನ ಮಾಡ್ತಾರೆ. ಸರಿ puttakka, ನಾನಿನ್ನ ಹೊರಡ್ತೀನಿ. ನಾನು ನಿನಗೆ ಒಂದು ವಿಷಯನ ಹೇಳೋದೇ ಮರ್ತೋಗ್ಬಿಟ್ಟಿದ್ದೆ. ದೇವ್ರಿಗೆ ಹೋಗಿ ಬಂದ್ಮೇಲೆ ಬಂಗಾರ ಒಂಥರ ವಿಚಿತ್ರವಾಗಿ ಆಡ್ತಿದ್ದಾಳೆ. ನಾನು ಮನೆಗೆ ಹೋದ್ಮೇಲೆ ನನ್ನನ್ನು ಕೂಡ ಮಾತಾಡಿಸ್ಲಿಲ್ಲ. ಯಾವತ್ತು ಬಂಗಾರ ಈ ಥರ ಮಾಡಿರಲಿಲ್ಲ. ಮನೆ, ಮಕ್ಕಳು, ಸಂಸಾರ ಅಂತಾನೆ ಗಮನ ಕೊಡ್ತಾ ಇದ್ಲು. ಈಗ ಮೌನವ್ರತ ಅಂತ ದೇವ್ರ ಕಡೆನೇ ವಾಲ್ಬಿಟ್ಟಿದ್ದಾಳೆ. ನನ್ನನ್ನು ಕೂಡ ಮಾತಾಡಿಸ್ಲಿಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದಾಳೆ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ತಾರೆ. ಆಗ puttakka ಅವರು, ಅಮ್ಮೋರೇ, ಅಮ್ಮೋರ ಜೀವನದಲ್ಲಿ ತುಂಬಾನೇ ಬದಲಾವಣೆಗಳು ಆಗಿದೆ. ದೇವ್ರಿಗೆ ಹೋಗಿ ಬಂದ್ಮೇಲೆ ಅವ್ರೇನೋ ಸಂಕಲ್ಪನ ಮಾಡ್ಕೊಂಡಿದ್ದಾರೆ, ಎಲ್ಲನೂ ಸರಿ ಹೋಗುತ್ತೆ ಬಿಡಿ ಅಂತ ಹೇಳ್ತಾರೆ. ಆಗ ಚೌಡವ್ವ ಅವರು, ಸರಿ ನಾನು ಊರಿಗೆ ಹೋಗ್ಬಿಟ್ಟು ಕೆಲಸನ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸಹನಾ ಅವರು ಹೋಟೆಲ್ ಹತ್ರ ಎಲ್ಲ ಜನಗಳಿಗೂ ಕೂಡ ತಿಂಡಿನ ಕೊಡ್ತಾ ಇರ್ತಾರೆ. ಆಗ ರಾಮ್ ಕೂಡ ಬರ್ತಾರೆ. ಏನಿದು ಇಷ್ಟೊಂದು ಜನ ಇಲ್ಲಿ ಸೇರಿದ್ದಾರೆ, ಏನಾಗ್ತಿದೆ ಇಲ್ಲಿ, ಏನ್ ನಡೀತಾ ಇದೆ ಅಂತ ಡ್ರೈವರ್ಗೆ ಕೇಳ್ತಾರೆ. ಆಗ ಆ ಡ್ರೈವರು, ಸರ್ ಇಲ್ಲಿ ತಿಂಡಿನ ಕೊಡ್ತಾ ಇದ್ದಾರೆ, ಒಂದು ಹೋಟೆಲ್ನ ನಡೆಸಿದ್ದಾರೆ ಇಲ್ಲಿ, ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ, ನಾನು ಕೂಡ ಮೊನ್ನೆ ರೈಸ್ ಬಾತು ಮತ್ತು ಪುಳಿಯೋಗರೆನ ತಗೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಹೌದಾ, ಸರಿ ಆಯಿತು, ಒಂದ್ಸಲ ನಾನು ಟೇಸ್ಟ್ ಮಾಡಬೇಕಲ್ಲ ಅಂತ ಹೇಳ್ತಾರೆ. ಆಗ ಡ್ರೈವರ್, ಸರ್ ನೀವಿಲ್ಲೇ ಇರಿ, ನಾನೇ ಹೋಗಿ ತಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ರಾಮು, ಇಲ್ಲ ನಾನೇ ಹೋಗ್ತೀನಿ, ಅಲ್ಲಿಗೆ ಹೋಗಿ ತಿಂದ್ರೇ ಮಜಾ ಅಂತ ಹೇಳಿ ಕಾರಿಂದ ಇಳಿದ್ಬಿಟ್ಟು ಹೋಗ್ತಾರೆ. ಆಗ ಸಹನನ ನೋಡಿ ನೆನಪು ಮಾಡ್ಕೊಳ್ತಾರೆ. ಅವ್ವ ಎಲ್ಲಿ, ಅವ್ವ ಬಂದಿಲ್ವಾ ಅಂತ ಕೇಳ್ತಾರೆ. ಆಗ ಸಹನ ಅವರು ಒಂದಿನ ರಾಮ್ನ ನೋಡಕ್ ಹೋದಾಗ ಅಲ್ಲಿದ್ದಂಥ ಸೆಕ್ಯೂರಿಟಿ ಗಾರ್ಡು ಚೆನ್ನಾಗಿ ಬೈದು, ಇಂಥ ಹಳ್ಳಿ ಗುಗ್ಗುಳ್ನೆಲ್ಲ ನಮ್ಮ ಮನೆಯೊಳಗೆ ಬಿಡಬೇಡಿ ಅಂತ ರಾಮ್ ಸರು ಹೇಳ್ತಾರೆ ಅಂತ ಬೈದಿರ್ತಾರೆ. ಅದನ್ನ ನೆನಪು ಮಾಡಿಕೊಂಡು ರಾಮ್ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ರಾಮ್ ಏನೇ ಮಾತಾಡ್ಸಿದ್ರು ಕೂಡ ಮಾತಾಡದೆ ಮೌನವಾಗೇ ಇರ್ತಾರೆ. ಆಗ ರಾಮು, ನಿಮ್ಮ ತಂಗಿಯಲ್ಲಿ, ನಿಮ್ಮ ತಂಗಿ ಅಂತ ಹೇಳ್ತಾ ಇರ್ತಾರೆ. ಆಗ ಸಹನಾ ಅವರು ಸುಮಾ ಅಂತ ಹೇಳ್ತಾರೆ. ಆಗ ರಾಮು, ಅಲ್ಲ ನೀವಿಲ್ಲಿ ಹೊಸ್ದಾಗಿ ಹೋಟೆಲ್ ಮಾಡೋ ವಿಷಯನ ನನಗೆ ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಏನು ಮಾತಾಡದೆ ರಾಮ್ ಮೇಲೆ ಕೋಪದಲ್ಲೇ ಇರ್ತಾರೆ. ಆಗ ಅಲ್ಲೊಬ್ರು ತಿಂಡಿನ ಕೇಳ್ತಾರೆ, ಕೊಡೋದಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಡ್ರೈವರ್ ಬಂದು, ಮೇಡಮ್ ನಮ್ಮ ಸರ್ಗೆ ಒಂದು ಪುಳಿ ಒಗ್ಗರಣೆ ಕೊಡಿ, ನನಗೆ ರೈಸ್ ಬಾತ್ನ ಕೊಡಿ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಕೊಡ್ತಾರೆ. ಆಗ ರಾಮು ಸಹನಾಗೆ ಸ್ಪೂನ್ ಬೇಕು ಅಂತ ಕೇಳ್ತಾರೆ. ಆಗ ಸಹನಾ ಅವರು ರಾಮ್ಗೆ ಸ್ಪೂನ್ನ ಕೂಡ ಕೊಡ್ತಾರೆ. ಆಗ ರಾಮ್ ತಿಂಡಿನ ತಿಂದು, ತಿಂಡಿ ತುಂಬಾ ಅದ್ಭುತವಾಗಿದೆ, ನಾನು ಅವತ್ತು ಮೆಸ್ಗೆ ಬಂದಾಗ ಈ ಥರನೇ ಟೇಸ್ಟ್ ಇತ್ತು, ಪುಳಿಯೋಗರೆ ತುಂಬಾ ಚೆನ್ನಾಗಿದೆ, ಯಾರು ರುಚಿನ ಬದಲಾಯಿಸ್ದಂಗೆ ಒಂದೇ ಥರ ಮಾಡ್ತಾರೋ ಅವರು ಜೀವನದಲ್ಲಿ ಬರೋ ಎಲ್ಲ ಕಷ್ಟಗಳನ್ನು ಫೇಸ್ ಮಾಡ್ತಾರಂತೆ ಅಂತ ಹೇಳ್ತಾರೆ. ಆಗ ರಾಮು ತಿಂಡಿ ತಿಂದಿದ್ದೆಲ್ಲ ಆದಮೇಲೆ ಸರಿ ಆಯಿತು, ನಾವಿನ್ನ ಹೊರಡ್ತೀವಿ ಅಂತ ಹೇಳಿ ಸಹನಾಗೆ ಈ ದುಡ್ಡನ್ನ ನೀವು ತಗೊಳ್ಳಿ, ನಿಮ್ಮ ಬಿಸ್ನೆಸ್ಸು ಸಕ್ಸಸ್ ಆಗಲಿ, ನನ್ನ ಕಡೆಯಿಂದ ಟೋಕನ್ ಆಫ್ ಗ್ರ್ಯಾಟಿಟ್ಯೂಡ್ ಅಂತ ಹೇಳಿ ಕೊಡೋದಕ್ಕೆ ಹೋಗ್ತಾರೆ. ಆಗ ಸಹನಾಗೆ ರಾಮ್ ಮೇಲೆ ಕೋಪ ಇರೋದ್ರಿಂದ ಈ ದುಡ್ಡು ನನಗೇನೋ ಬೇಡ, ನೀವೇನೇ ಇಟ್ಕೊಳ್ಳಿ, ನಿಮಗೇನೆ ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ರಾಮ್ಗೆ ತುಂಬಾ ಬೇಜಾರಾಗುತ್ತೆ. ಆಗ ಸಹನಾ ಅವರು, ನೀವು ಶ್ರೀಮಂತರು, ನಮ್ಮಂಥವ್ರು ಹೇಗೆ ಬದುಕ್ತಾರೆ ಅಂತ ನೋಡೋದಿಕ್ಕೆ ಬಂದ್ರಾ ಅಂತ ಹೇಳ್ತಾರೆ. ಆಗ ರಾಮು ಸಹನಾ ಅವರೇ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ಏನಾಯಿತು ಅಂತ ಕೇಳ್ತಾರೆ. ಆಗ ಸಹನಾ ಅವರು, ಅವತ್ತು ನಿಮ್ಮ ಆಫೀಸ್ದಾಗ ಬಂದಾಗ ಆ ಒಯ್ಯನ ಕೈಲಿ ಹೇಳಿ ದಬ್ಸಿದ್ದು ನೀವೇ ತಾನೇ ಅಂತ ಹೇಳ್ತಾರೆ. ಆಗ ರಾಮ್ ಏನು ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ನಾನು ಅವತ್ತು ಆಫೀಸ್ ಹತ್ರ ಬಂದಾಗ ನೀವೇ ತಾನೇ ನನ್ನನ್ನು ಹೊರಗಡೆ ಹಾಕಿ ಅಂತ ಹೇಳಿ ಹೊರಗಡೆ ದಬ್ಸಿದ್ದು ಅಂತ ಹೇಳ್ತಾರೆ. ಆಗ ರಾಮ್ ಸಹನ ಅವರೇ, ನೀವು ಬಂದಿರೋದೇ ನನಗೆ ಗೊತ್ತಿಲ್ಲ, ನಮ್ಮ ಸೆಕ್ಯೂರಿಟಿ ಆ ರೀತಿ ಮಾಡಿದ್ರ ನನಗೆ ನೀವು ಬರ್ತೀರಾ ಅಂತಲೇ ಐಡಿಯಾ ಇರಲಿಲ್ಲ, ಏನು ಹೇಳ್ತಿದ್ದೀರಾ ಅಂತಲೇ ಅರ್ಥ ಆಗ್ತಿಲ್ಲ ಸಹನ ಅವರೇ, ನಾನು ಆ ರೀತಿ ಮಾಡಿಲ್ಲ ಸಹನ ಅವರೇ, ನಾನು ನಿಮ್ಮ ಮೆಸ್ಸಿಗೆ ಬಂದಾಗ ತಾಯಿ ಪ್ರೀತಿನ ಕೊಟ್ರಿ, ಹೊಟ್ಟೆ ತುಂಬ ಊಟನ ಹಾಕಿದ್ರು, ಆ ಋಣ ನನ್ನ ಮೇಲೆ ಇನ್ನೂ ಐತೆ, ನಾನು ಬಿಸ್ನೆಸ್ಸಲ್ಲಿ ದುಡ್ಡನ್ನೇ ನೋಡ್ಕೊಂಡು ಬೆಳೆದಿದ್ದು ನಿಮ್ಮ ಮೆಸ್ನ ನೋಡಿದಾಗಲೇ ಗೊತ್ತಾಗಿದ್ದು ಅಕ್ಕ ತಂಗಿರು ಅವ್ವರು ಎಲ್ಲರೂ ಹೇಗಿರ್ತಾರೆ ಅಂತ. ನಿಮ್ಮ ಫ್ಯಾಮಿಲಿನ ನೋಡಿದ್ರೆ ನನಗೆ ತುಂಬಾ ಖುಷಿ ಆಯಿತು ಸಹನ ಅವರೇ ಅಂತ ಹೇಳ್ತಾರೆ. ಆಗ ಸಹನಾಗೆ ತುಂಬಾ ಬೇಜಾರಾಗುತ್ತೆ. ಹಾಗಾದರೆ ನೀವು ಆ ಥರ ಮಾಡಿಲ್ವಾ ಅಂತ ಕೇಳ್ತಾರೆ. ಆಗ ರಾಮ್, ಇಲ್ಲ ಸಹನ ಅವರೇ, ನಾನು ನಿಮಗೆ ಪರ್ಸ್ನಲ್ ಬಿಸ್ನೆಸ್ ಕಾರ್ಡ್ನೇ ಕೊಟ್ಟಿದ್ದೆ ಅಲ್ವಾ, ಮನೆಗೆ ಬರ್ಬೋದಿತ್ತಲ್ವಾ ಅಂತ ಕೇಳ್ತಾರೆ. ಆಗ ಸಹನ ಅವರು ಏನು ಮಾತಾಡದೆ ಸುಮ್ಮನೆ ಇರ್ತಾರೆ. ಆಗ ರಾಮು, ನಾನು ನಿಮಗೆ ಬಲವಂತ ಮಾಡೋದಿಲ್ಲ, ಬಲವಂತ ಮಾಡಿದ್ರೆ ನಮ್ಮ ಸಂಬಂಧಗೆ ಅವಮಾನ ಆದಂಗೆ, ನಿಮ್ಮನ್ನು ಬಲವಂತಾಗಿ ನನ್ನನ್ನು ನಂಬಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ ಅಂತ ಹೇಳಿ ರಾಮ್ ಅಲ್ಲಿಂದ ಹೊರಡೋಕೆ ಅಂತ ಹೋಗ್ತಾರೆ. ಆಗ ಸಹನ ಅವರು, ಅಣ್ಣ ನನ್ನನ್ನು ಕ್ಷಮಿಸ್ಬೇಡಿ ಅಣ್ಣ, ನಾನು ವಿಷಯನ ಏನು ಅಂತ ತಿಳ್ಕೊಳ್ದೆ ನಿಮ್ಮನ್ನು ತುಂಬಾ ತಪ್ಪಾಗಿ ತಿಳ್ಕೊಂಬಿಟ್ಟೆ. ನಮ್ಮವ್ವ ಹೇಳ್ತಾ ಇದ್ಲು ಯಾವಾಗಲೂ ಕಣ್ಣಾರೆ ಕಂಡು ಕೂಡ ಒಂದ್ಸಲ ಪ್ರಮಾಣಿಸಿ ನೋಡು ಅಂತ, ಅದೇ ದಿಟ್ಟವಾಗ್ಬಿಡ್ತು ಅಣ್ಣ, ನನ್ನನ್ನು ಕ್ಷಮಿಸ್ಬಿಡಿ, ತಪ್ಪಾಗಿ ತಿಳ್ಕೊಂಬಿಟ್ಟೆ ಅಂತ ಹೇಳ್ತಾರೆ. ಆಗ ರಾಮು ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ ಸಹನ ಅವರು, ಅಣ್ಣ ನಿಮಗೆ ನನ್ನ ಮೇಲೆ ಕೋಪ ಇಲ್ಲ ತಾನೇ ಅಂತ ಹೇಳ್ತಾರೆ. ಆಗ ರಾಮು, ನೀವು ಇಲ್ಲಿ ಬಿಸ್ನೆಸ್ ಮಾಡ್ತೀರಾ ಅನ್ನೋ ಐಡಿಯಾನು ಕೂಡ ನನಗಿಲ್ಲ, ಈ ಅಣ್ಣ ಯಾವಾಗಲೂ ನಿಮಗೋಸ್ಕರ ಇರ್ತಾನೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ, ತಗೊಳ್ಳಿ ಈ ದೊಡ್ಡನ ಅಂತ ಕೊಡೋದಕ್ಕೆ ಹೋಗ್ತಾರೆ. ಆಗ ಸಹನ ಅವರು ಬೇಡ ಬೇಡ ಅಂತ ಹೇಳ್ತಾರೆ. ಆಗ ರಾಮು, ನೋಡಿ ನಿಮಗೆ ಹೋಟೆಲ್ಗೆ ಏನೇನೆಲ್ಲ ವಸ್ತುಗಳು ಬೇಕೋ ಅದನ್ನೆಲ್ಲ ನಾನು ರೆಡಿ ಮಾಡಿಕೊಟ್ಬಿಡ್ತೀನಿ, ಬನ್ನಿ ನೀವು ಮೊದಲು ನನ್ನ ಜೊತೆ ಬನ್ನಿ ಅಂತ ಹೇಳ್ತಾರೆ. ಆಗ ಸಹನ ಅವರು ಬೇಡ ಅಣ್ಣ ಅಂತ ಹೇಳ್ತಾರೆ. ನನ್ನನ್ನು ಬಲವಂತ ಮಾಡಬೇಡಿ ಅಂತಲೂ ಹೇಳ್ತಾರೆ. ಆಗ ರಾಮು ಸರಿ ಆಯಿತು, ಈ ದುಡ್ಡಾದರೂ ತಗೊಳ್ಳಿ ಅಂತ ಕೊಡೋಕೆ ಹೋಗ್ತಾರೆ. ಆಗ ಸಹನ ಅವರು ಬೇಡ ಅಣ್ಣ ಅಂತ ಹೇಳ್ತಾರೆ.
ಆ ಥರ ಏನು ಹೇಳೋ ಹಾಗಿಲ್ಲ, ನೀವು ಈ ಅಣ್ಣ ಕೊಡ್ತಿದ್ದಾನೆ ಅಂತ ಅಂದರೆ ತಗೋಬೇಕಷ್ಟೇ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಇಸ್ಕೊಳ್ತಾರೆ. ಸಹನಾಗೆ ಕೊಟ್ಟ ದುಡ್ಡಿನ ಜೊತೆ ನನ್ನ ಪ್ರೀತಿಯ ತಂಗಿಗೆ ಈ ಅಣ್ಣನ ಕಡೆಯಿಂದ ಉಡುಗೊರೆ ಅಂತ ಬರೆದು ಕೊಟ್ಟಿರ್ತಾರೆ. ಅದನ್ನು ಓದಿ ಸಹನಾ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ವಸು ಮಗುಗೆ ಹಾಲು ಕುಡಿಸ್ತಾ ಇರ್ತಾರೆ. ಆಗ sneha ಅವರು ಬಂದು ಅದಕ್ಕೆ ಹಸಿವಾಗ್ತಾ ಇದೆಯಾ, ತಿಂಡಿ ಏನಾದ್ರು ತಿಂತೀರಾ ಅಂತ ಕೇಳ್ತಾರೆ. ಆಗ ವಸು ಬೇಡ sneha, ಇವಾಗ ನನಗೆ ಕುಡಿಯೋಕೆ ನೀರು ಕೊಡು ಅಂತ ಕೇಳ್ತಾರೆ. ಆಗ sneha ಅವರು ಕೊಟ್ಟರೆ ನೀರಾದರೂ ತಣ್ಣಗಿದೆ ಅಂತ ಇಸ್ಕೊಂಡೆ, ಆದರೆ ನೀರು ಬಿಸಿ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ kanti ಅವರು ಬರ್ತಾರೆ, ಮೆಸ್ಸು ಮೆಸ್ಸು ಅಂತ. ಆಗ sneha ಅವರು ಶ್ರೀ ಸ್ವಲ್ಪ ಹೊತ್ತು ಅಲ್ಲೇ ಮಗುಗೆ ಹಾಲು ಕುಡಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ kanti ಅವರು ಮೆಸ್ಸು ನನಗೆ ಮಗುನ ನೋಡಿ ಅರ್ಧ ಗಂಟೆ ಆಯಿತು, ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಮಗುನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಮೆಸ್ಸು ಅಂತ ಹೇಳ್ತಾರೆ. ಆಗ sneha ಅವರು ಶ್ರೀ ಯಾಕೆ ಅಷ್ಟೊಂದು ಇಷ್ಟನಾ ನಿಮಗೆ ಮಗು ಅಂದರೆ ಅಂತ ಕೇಳ್ತಾರೆ. ಆಗ kanti ಅವರು ಹೌದು ಮೆಸ್ಸು, ನಾನು ಯಾರ ಜೊತೆ ಆಟ ಆಡಲಿ, ನನಗೆ ಮಗು ಜೊತೆ ಆಟ ಆಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ sneha ಅವರು ಅಲ್ಲ ಶ್ರೀ, ಮಗು ಬರೋಕ್ಕೆ ಮುಂಚೆನೂ ಹೀಗೆ ಇದ್ರ ನೀವು ಅಂತ ಹೇಳ್ತಾರೆ. ಅಲ್ಲ ಮೆಸ್ಸು, ನೀವು ಬಂದ್ರಲ್ವಾ ಎಲ್ಲನೂ ಬದಲಾಗ್ಬಿಡ್ತು ಅಂತ ಹೇಳ್ತಾರೆ. ಹೀಗೆ sneha ಮತ್ತು kanti ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಸು ಮಗು ಅಳುತ್ತೆ. ಆಗ ವಸುಗೆ ತುಂಬಾ ಗಾಬರಿ ಆಗುತ್ತೆ. sneha sneha ಬನ್ನಿ, ಆ ಮಗು ಅಳ್ತಾ ಇದೆ ಅಂತ ಕೂಗ್ತಾರೆ. ಆಗ sneha ಮತ್ತು kanti ಇಬ್ಬರು ಕೂಡ ಏನಾಯ್ತು ತಂಗ್ಯವ ಅಂತ ಹೋಗ್ತಾರೆ. ಆಗ ವಸು sneha ಮಗುಗೆ ಹೊಟ್ಟೆ ನೋಯ್ತೈತೋ ಏನೋ ಗೊತ್ತಿಲ್ಲ, ಆದರೆ ತುಂಬಾ ಅಳ್ತಾ ಇದೆ, ನಾನು ಇವಾಗ ತಾನೇ ಹಾಲು ಕುಡಿಸ್ದೆ, ಆದರೆ ಸಮಾಧಾನನೇ ಆಗ್ತಾ ಇಲ್ಲ, ನನಗೆ ತುಂಬಾ ಭಯ ಆಗ್ತಾ ಇದೆ ಅಂತ ವಸುನು ಕೂಡ ಅಳ್ತಾ ಇರ್ತಾರೆ. ಆಗ sneha ಮತ್ತು kanti ತುಂಬಾ ಗಾಬರಿ ಮಾಡ್ಕೊಂಡಿರ್ತಾರೆ. ಈ ಕಡೆ ರಾಧಾ ಮಾತ್ರ ಮಗುಗೆ ಇವಾಗ ರಿಯಾಕ್ಷನ್ ಆಗಿದೆಯಲ್ಲ ಅಂತ ಅಂದ್ಕೊಂಡು ನಗ್ತಾ ಈ ಕಡೆ ನೋಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.